ವಿಶ್ವವಿಖ್ಯಾತ ಬೇಲೂರು ಚನ್ನಕೇಶವ ಸ್ವಾಮಿಯ ದಿವ್ಯ ಬ್ರಹ್ಮ ರಥೋತ್ಸವ ಮತ್ತು ನಾಡ ರಥೋತ್ಸವ 2 ದಿನಗಳ ಕಾಲ ಸಹಸ್ರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಯಶಸ್ವಿಯಾಗಿ ನೆರವೇರಿತು. ಸುಮಾರು 12 ದಿನಗಳಿಂದ ವಿಶ್ವಪ್ರಸಿದ್ಧ ಶ್ರೀ ಚನ್ನಕೇಶವ ಸ್ವಾಮಿಯ ರಥೋತ್ಸವದ ಅಂಗವಾಗಿ ರಾತ್ರಿ ವೇಳೆ ವಿಧಿವಿಧಾನಗಳೊಂದಿಗೆ ಹತ್ತಾರು ಉತ್ಸವಗಳು ನೆರವೇರಿದ ಬಳಿಕ ಏಪ್ರಿಲ್ 20 ಶನಿವಾರ ದಿವ್ಯ ಬ್ರಹ್ಮ ರಥೋತ್ಸವ, 21ರ ಭಾನುವಾರ ಸಹಸ್ರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಅದ್ದೂರಿ ನಾಡ ರಥೋತ್ಸವ ಯಶಸ್ವಿಯಾಗಿ ನೆರವೇರಿತು. ಸಂಪ್ರದಾಯದಂತೆ ನಾಡ ರಥೋತ್ಸವ ನಡೆದ ದಿನವೇ ರಾತ್ರಿ ವೇಳೆ ನಾಲ್ಕು ಮೂಲೆ ಅಡ್ಡೆಗಾರ ನೇತೃತ್ವದಲ್ಲಿ ಕೈಯಡ್ಡೆ ಮೂಲಕ ಹನುಮಂತೋತ್ಸವ ನಡೆಸುವುದು ಹಿಂದಿನಿಂದಲೂ ನಡೆದು ಬಂದಿರುತ್ತಿದ್ದು, ಕೆಲವು ಉಸ್ತುವಾರಿಗಳು ಅಡ್ಡೆಯ ಮೂಲಕ ನೆರವೇರುತ್ತಿತ್ತು. ಆದರೆ ಹಲವು ವರ್ಷಗಳ ಹಿಂದೆ ಟ್ರ್ಯಾಕ್ಟರ್ ರ್ಯಾಲಿಯ ಮೂಲಕ ಉತ್ಸವ ನಡೆಸಲಾಗುತ್ತಿತ್ತು. ಆದರೆ ಈ ಬಾರಿ ವಿಶೇಷವಾಗಿ ನಾಲ್ಕು ಮೂಲೆಯ ಅಡ್ಡೆಗಾರರು ಮತ್ತು ಭಕ್ತಾದಿಗಳು ದೇವಾಲಯದ ಆಡಳಿತ ಮಂಡಳಿಯ ಸಹಕಾರದಿಂದ ಅತ್ಯಂತ ವಿಜೃಂಭಣೆಯಿಂದ ಕೈಯಡ್ಡೆ ಉತ್ಸವ ನೆರವೇರಿತು. ಅದೇನ ಪೂರ್ವ ಸಂದರ್ಭದಲ್ಲಿ ಜೈ ಶ್ರೀರಾಮ್ ಎಂದು ಕೂಗುತ್ತಾ ಯುವಕರು ಹನುಮಂತನನ್ನ ಹೆಗಲ ಮೇಲೆ ಹೊತ್ತು ದೇವಾಲಯದ ನಾಲ್ಕು ಮೂಲೆಗಳನ್ನು ತಮ್ಮ ಭಕ್ತಿಯನ್ನು ಹನುಮಂತನಿಗೆ ಅರ್ಪಿಸಿದರು. ಅಲ್ಲದೆ ಹನುಮಂತನ ಉತ್ಸವ ಬರುವ ಸಂದರ್ಭದಲ್ಲಿ ನಾಲ್ಕು ಮೂಲೆಗಳನ್ನು ಸಹ ಅಪಾರ ಭಕ್ತಾದಿಗಳು ನಿಂತು ಉತ್ಸವವನ್ನು ಕಣ್ತುಂಬಿಕೊಂಡರು. ಒಗ್ಗಟ್ಟಿನಿಂದ ಕೈಯಡ್ಡೆಯ ಮೂಲಕವೇ ರಾತ್ರಿ ಹನುಮಂತೋತ್ಸವವನ್ನು ಅದ್ದೂರಿಯಾಗಿ ನೆರವೇರಿಸಿದ್ದು ವಿಶೇಷವಾಗಿ ಕಂಡುಬಂದಿತ್ತು. ಇದೇ ಸಂದರ್ಭ ಸ್ಥಳದಲ್ಲಿ ನೆರೆದಿದ್ದ ಸಹಸ್ರಾರು ಭಕ್ತಾದಿಗಳು ಉತ್ಸವಕ್ಕೆ ಕೈಮುಗಿದು ಕಣ್ತುಂಬಿಕೊಂಡರು.